Hey guys, welcome back to new vlog. ಹಿಂಗೆ ಟೋಪಿ ಎಲ್ಲ ಹಾಕೊಂಡು ಈಗ ಮತ್ತೆ ಈಗ ರೆಡಿ ಆಗಿರೋದು ನಮ್ಮ ಡ್ಯಾನ್ಸ್ ಕ್ಲಾಸಿಗೆ. ಬನ್ನಿ ಗೈಸ್, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಣ. ಆ್ಯಸ್ ಯೂಶುವಲ್ ನಮ್ಮಮ್ಮ ಖಾಲಿ ಹೊಟ್ಟೆಲ್ ಕಳ್ಸಲ್ಲ, ಒಂದು ಲೋಟ ಹಾಲಾದ್ರೂ. ಇಷ್ಟೊಂದು ಬಿಸಿ ಐತಲ್ಲಮ್ಮ, ಹಾರ್ಲಿಕ್ಸ್ ಹಾಕ್ತಾ?
ಪಪ್ಪ ಹಾರ್ಲಿಕ್ಸ್ ಕೊಡು.
ನಂಗೆ ಬರೀ ಹಾಲೇ ಕೊಡು ನಂಗೆ. ಗೈಸ್, 8:30 ಆಗಿದೆ. ನಮ್ಮ ಡ್ಯಾನ್ಸ್ ಮಾಸ್ಟ್ರು ಪ್ರಾಕ್ಟೀಸ್ ಮಾಡಿಸ್ದಲ್ಲೇ ಇದು ಮಾಡಿಸ್ತಾರಪ್ಪ. ಇದು ಪ್ರಾಕ್ಟೀಸಿಗೆ ನೀವ್ಯಾಕೆ ಬರಲಿಲ್ಲ? ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿದ್ದು ಗೊತ್ತಾ ನಾವು?
ಹೌದಪ್ಪ, ಈಗ ಬಂದು ನಾನು 7 ಗಂಟೆಗೆ ಬಂದು ಕೂತಿದ್ದೀನಿ ಇಲ್ಲಿ.
ಇದು ಮೌನಾಚರಣೆ ಮುಗೀತಾ ನಿಮ್ಮದು? ಮುಗೀತಾ? ಗೈಸ್, ಈಗ ಸ್ವಲ್ಪ ಕಾಸ್ಟ್ಯೂಮಿಗೆ ಸ್ವಲ್ಪ ಡಿಸೈನ್ ಮಾಡಬೇಕಿತ್ತು, ಅದನ್ನೇ ಈಗ ಎಲ್ಲರೂ ಕುತ್ಕೊಂಡು ಮಾಡ್ತಿದ್ದೀವಿ. ಓ, ಅನಾಗ ಇಲ್ಲಿ ಬಂದು ಮಾಡು. ಗೈಸ್, ಫೈನಲ್ಲು ಟೀ ಶರ್ಟಿಂದು ಔಟ್ಪುಟ್ಟು ಈ ಥರ ಬಂದಿತ್ತು ನೋಡಿ. ಇಲ್ಲಿ ಡಿಸೈನ್ ಹಿಂಗೆ ಜೊತೆಗೆ ಇಲ್ಲಿ ಅದು ಇದು ಜಾತ್ರೆ ಥರ ಡಿಸೈನ್ಗಳು ಎಲ್ಲ ಮಾಡಿದ್ದು ನಮ್ಮ ಗುಂಡ್ಕಲ್ ಮೇಡಮ್. ಗುಂಡ್ಕಲ್ ಮೇಡಮ್ ಅಂದೆ. ಗುಂಡ್ಕಲ್ ಎಷ್ಟು ಸ್ಟ್ರೆಂತ್ ಒಳಗೆ ಗೊತ್ತಾ ಗುರು? ನಮ್ಮ ಭವನನೇ ಆಮ್ ರೆಸ್ಲಿಂಗ್ ಅಲ್ಲಿ ಸೋಲ್ಸಿದ್ಲು ನೋಡಿ. ಆ ಕಡೆನೂ ಅಷ್ಟೇ ಫುಲ್ಲು ಇದು ಮಾಡ್ತವ್ರೆ, ಟೀ ಶರ್ಟ್ಗೆಲ್ಲ ಆಲ್ಟ್ರೇಷನ್. ನಮ್ಮ ಸಾತ್ವಿಕ್ ಇಲ್ಲಿ ಎಲ್ರೂ ನೋಡ್ತವನೆ, ಎಲ್ಲ ಕೆಲಸ ಎಲ್ಲ ಕ್ಲೀನಾಗಿ ಮಾಡ್ತವ್ರೋ ಇಲ್ಲಿ ಇಲ್ವೋ ಅಂತ. ಆಡ್ರು.
ನಮಗೆ ಸ್ವಲ್ಪ ಕಮ್ಮಿ ಶಾರ್ಟೇಜ್ ಆಗ್ಬೋದು ನೋಡ್ಬೇಕು.
ಸಿಕ್ಕಾಪಟ್ಟೆ ಫ್ರೀ ಕೆಲಸ ಅಂತೆ. ಅಂದ್ರೆ ದಿನದಲ್ಲಿ ಎರಡು ಮಾಡ್ಬಿಟ್ರೆ ನೀನು ಕೇಳೋದೇ ಇಲ್ಲ.
ಇನ್ನೇನು ಮತ್ತೆ?
ಅದೇ ಅದು ಸ್ಪ್ರೇ.
ಅದಾ?
ಅಂದ್ರೆ ಒಬ್ರಿಗೆ ಒಂದೇ.
ಎಲ್ಲಿ ಸಿಗುತ್ತಾ?
ಮೋರು ಮೋರು ಸಿಗಲ್ಲ ಕಣ.
ನೀವು ಸಂತೋಷ ಕೇಳಬೇಕು ಬ್ಯಾಂಗಲ್ ಸ್ಟೋರ್. ಭಾನುವಾರ ಬೆಳಗ್ಗೆ ತಗೊಳ್ಳೋ.
ಅವತ್ತೇನಾದರೂ.
ಗೈಸ್, ನಮ್ಮಮ್ಮ ಹಂಗೆ ಬರ್ತಾ ಸೊಪ್ಪು ತಗೋಬಾ ಅಂತ ಹೇಳಿದ್ರು. ಅದಕ್ಕೆ ಸೊಪ್ಪು ಮಿಕ್ಸಲ್ಲಿ ತಗೊಂಬಂದೆ, ಸಾಂಬಾರು, ಸೊಪ್ಪಿನ ಸಾಂಬಾರು. ಗೈಸ್, ಚಲೋ ಮತ್ತೆ ಡ್ಯಾನ್ಸ್ ಕ್ಲಾಸಿಗೆ. ಇದು ಸಿಟಿಗೆ ಎಷ್ಟೊತ್ತಿಗೆ ಹೋಗೋಣ? ಆ ಕಚ್ಚೆ ನೋಡೋಕ್ಕೆ ಅದಕ್ಕೆ ಬೇರೆ ಹೋಗ್ಬೇಕಣ.
ಗೈಸ್, ಅಂತೂ ಒಂದ್ಸಲ ಇಲ್ಲಿ ಪ್ರಾಕ್ಟೀಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಾ. ಇಲ್ಲಿ ಒಂದು ಪಾರ್ಕ್ ಇತ್ತು. ಅಂದ್ರೆ ನಮ್ಮ ಡ್ಯಾನ್ಸ್ ಕ್ಲಾಸ್ ಸ್ವಲ್ಪ ಚಿಕ್ಕದು, ಅಂದ್ರೆ ಕರೆಕ್ಟಾಗಿ ಒಂದೊಂದು ಪ್ಲೇಸ್ಮೆಂಟ್ ಎಲ್ಲ ಹೆಂಗೆಂಗೆ ನೋಡೋಣ ಅಂತ ಬಂದಿದ್ದು. ಅದೆಲ್ಲ ನೋಡ್ಕೊಂಡೆಲ್ಲ ಆಯ್ತು ಗೈಸ್. ಈಗ ನಮ್ಮ ಕಾಲೇಜ್ ಕಡೆಗೆ ಈಗ ಹೋಗ್ತಿದೀವಿ. ಕಾಲೇಜಿಗೆ ಏನಕ್ಕೆ ಕನಿಕಾ?
ಸ್ಟೇಜ್ ಹೆಂಗಿದೆ ಅಂತ ನೋಡಕ್ಕೆ.
ಸ್ಟೇಜ್ ಹೆಂಗಿದೆ ಅಂತ ನೋಡಕ್ಕೆ. ಆಕ್ಚುಲಿ ನಾಳೆ ಒಂದು ಡ್ಯಾನ್ಸ್ ಇದೆ, ನಾಳಿದ್ದು ಡ್ಯಾನ್ಸ್ ಇದೆ. ನಾಳಿದ್ದು ಡ್ಯಾನ್ಸಿಗೆ ಗಡ್ಡ ಮೀಸೆ ಫುಲ್ಲು ಶೇವ್ ಮಾಡಬೇಕು. ಅದರಲ್ಲೂ ನಮ್ಮ ಸಾತ್ವಿಕ್ ಒಪ್ಪವನೆ ಗೊತ್ತಾಗುರು. ಗೈಸ್, ನಾವು ನಾಳೆ ಇಲ್ಲೇ ಡ್ಯಾನ್ಸ್ ಮಾಡೋ ಇದೇ ಸ್ಟೇಜ್ ಮೇಲೆ.
ಹೋಗಿ ಅಂತ
ನಮ್ಮ ಆಕಾಶ್ ಫುಲ್ ಕ್ರೇಜಿ ಡ್ಯಾನ್ಸರ್.
ಇವನೇ ಇವನೇ ಇದು item item item.
ಬಾರ ಇಲ್ಲಿ Akash, Item dancer.
ಈ ಇದು ಸ್ಟೇರ್ಸು ಅಲ್ಲಿ ಬ್ಯಾಕ್ ಹಾಕೋರೆ, ಇಲ್ಲಿ ಫ್ರಂಟ್ ಹಾಕೋರೆ. ನಿಂಗೆ ಎಳಿಯಕ್ಕೆ ಈ ಸೈಡ್ ತಾನೇ ಎಳಿಯೋದು ನೀನು.
ಏನ್ ಮಾಡ್ತೀನಿ, ಅದು ಕೆಳಗೆ ಇಳಿತೀನಿ.
ಸ್ಟೇರ್ಸ್ ಮೇಲೆ ಕೂತ್ಕೊಂಡು ಹೇಳಿದ್ರೆ ಚೆನ್ನಾಗಿ ಕಾಣೋದು.
ಸ್ಟೇರ್ಸ್ ಮೇಲೆ ಕುತ್ಕೊಂಡೇ ಇಳಿಬೇಕು. ಇದು ಕವರ್ ಮಾಡ್ತಾರಲ್ಲ.
Please stay in my arms, boy. The one to show me if we're together. It don't matter if it rains all day, oh yeah, all day. As long as you're in my arms, boy. It's you and me on this beautiful day, and I'm smiling.